ಜಿಲ್ಲೆ ಮುಳಬಾಗಿಲು ತಾಲೂಕಿನ ಪ್ರಾಚೀನ ಸ್ಥಳವಾದ ಆವನಿ ಬೆಟ್ಟಕ್ಕೆ ಅಗತ್ಯ ಮೂಲಸೌಕರ್ಯ ಕಲ್ಪಿಸಿ ಮತ್ತು ಪ್ರವಾಸಿ ತಾಣವಾಗಿ ಅಭಿವೃದ್ಧಿಗೊಳಿಸುವ ಬಗ್ಗೆ ಮಾನ್ಯ ಪ್ರವಾಸೋದ್ಯಮ ಸಚಿವರನ್ನ ಗಮನ ಸೆಳೆಯಲು ಬಯಸ್ತೀನಿ.
ಮಾನ್ಯ ಸಭಾಧ್ಯಕ್ಷರೇ, ಏನು ಮ ಗೌರವಾನ್ವಿತ ಸಮೃದ್ಧಿ ಮಂಜುನಾಥ್ ಅವರು ಇಲ್ಲಿ ಗಮನ ಸೆಳೆದಿದ್ದಾರೆ, ಅದಕ್ಕೆ ಪೂರ್ತಿಯಾದಂಥ ಉತ್ತರವನ್ನು ನೀಡಲಾಗಿದೆ. ಅದರ ಮೇಲೆ ಇನ್ನೇನಾದರೂ ಅವರಿಗೆ ಉಪ ಪ್ರಶ್ನೆ ಅಥವಾ ಇನ್ನೇನಾದರೂ ವಿಷಯಗಳಿಗೆ ಪ್ರಸ್ತಾಪ ಮಾಡೋದಿದ್ರೆ ಅವ್ರು ಹೇಳ್ಬೋದು. ಅವ್ರು ಏನು ಕೇಳಿದರೆ
ಕ್ಲಾರಿಫಿಕೇಶನ್ ಕೇಳಿ.
ನಾನು
ಅಲ್ಲಿಗೆ ಈಗ ಕೇಂದ್ರ ಸರ್ಕಾರದ ಒಂದು ಯೋಜನೆ ಅಡಿಯಲ್ಲಿ ಅದನ್ನು ತಗೊಳ್ತಕ್ಕಂಥದ್ದಕ್ಕೆ ಪ್ರಸ್ತಾವನೆ ಸಲ್ಲಿಸಿದ್ದಾರೆ. ಅದು ಅನು ಅನುಮೋದನೆಗೆ ನಿರೀಕ್ಷೆಯಲ್ಲಿದ್ದೇವೆ. ಅನುಮೋದನೆ ಸಿಕ್ಕಿದ ತಕ್ಷಣ ಅವರ ಒಂದು ಯೋಜನೆ ಜಾರಿಗೊಳಿಸೋಕೆ ಸಾಧ್ಯ ಆಗ್ತದೆ.
ಮಾನ್ಯ ಸಭಾಧ್ಯಕ್ಷ, ನಾನು ಪ್ರವಾಸದ ಸಚಿವರನ್ನ ಬಯಸಿದ್ದೆ, ಆದರೆ ನಮ್ಮ ಆರೋಗ್ಯ ಸಚಿವ ಉತ್ತರ ಕೊಡ್ತಾವ್ರೆ, ಬಟ್ ಒಪ್ಕೊಂತೀನಿ.
ಓಕೆ
ಬಟ್ ಉತ್ತರ ಸಿಕ್ಕಿದೆ ಸಭಾಧ್ಯಕ್ಷರೇ. ಇದೇ ಸದನದಲ್ಲಿ ನಾನು ಐದು ಬಾರಿ ಪ್ರಶ್ನೆ ಕೇಳಿದ್ದೀನಿ, ಐದು ಬಾರಿ ರಿಕ್ವೆಸ್ಟ್ ಮಾಡಿದ್ದೀನಿ.
ಓಕೆ
ನಂದು ಕರ್ನಾಟಕ, ಆಂಧ್ರ, ತಮಿಳುನಾಡು ಗಡಿಭಾಗ ಇರ್ತಕ್ಕಂಥ ನನ್ನ ಪ್ಲೇಸ್ ಅದು. ಪ್ರತಿ ವಾರ ಕೂಡ ಸಹಸ್ರಾರು ಸಂಖ್ಯೆಯಲ್ಲಿ ಅಲ್ಲಿ ಪ್ರವಾಸಿಗರು ಬರ್ತಾ ಇದ್ದಾರೆ. ಮೂಲ ಸೌಕರ್ಯ ಇದು ಮಾಡಿಕೊಡೋಕ್ಕೆ ನನಗೆ ಇದು ಮಾಡಿಕೊಡಿ, ಒಂದು ಅವಕಾಶ ಮಾಡಿಕೊಡಿ, ಒಂದು ಅನುದಾನ ಕೊಡಿ ಅಂತ ಇದೇ ಸದನದಲ್ಲಿ ಐದು ಬಾರಿ ಕೇಳಿದ್ದೀನಿ. ಇದಕ್ಕೆ ಸಮಗ್ರವಾದ ಉತ್ತರ ನನಗೆ ಸಿಗ್ತಾ ಇಲ್ಲ. ಈ ಬಾರಿ ಕೂಡ, ಕಳೆದ ಬಾರಿ ಕೂಡ ಇಪ್ಪತ್ತೈದು ಇಪ್ಪತ್ತಾರು ಆಯವ್ಯಯದಲ್ಲಿ ಐವತ್ತು ಕೋಟಿ ರೂಪಾಯಿಗಳನ್ನ ನನ್ನ ಜಿಲ್ಲೆಗೆ ಕೊಟ್ಟಿಲ್ಲ, ಬೇರೆ ಜಿಲ್ಲೆಗೆ ಕೊಟ್ಟಿದ್ದಾರೆ. ನಾನು ಕೈ ಮುಗಿದು ನಿಮ್ಮನ್ನು ಕೇಳ್ತಾ ಇದ್ದೀನಿ, ನನ್ನ ಮನೆಗೋ ಇಲ್ಲ ನಾನು ಬೇರೆಯವ್ರಿಗೇನೋ ಕೇಳ್ತಾ ಇಲ್ಲ, ಅದಲ್ವಾ?
ಆಯ್ತು.
ಒಂದು ಪ್ರವಾಸಿ ತಾಣವನ್ನು ಇಂಪ್ರೂವ್ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿಕೊಡಿ. ಸೀತಾಮಾದೇವಿ ಲವಕಾಶ ಹುಟ್ಟಿರ್ತಕ್ಕಂಥ ಒಂದು ಸ್ಥಳ ಅದು. ಸಹಸ್ರಾರು ಸಂಖ್ಯೆಯಲ್ಲಿ ಪ್ರತಿ ವಾರ ಬರ್ತಾ ಇದ್ದಾರೆ. ದಯವಿಟ್ಟು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಳ್ಳೆಯ ಸ್ಥಳ ಇದೆ, ಅದನ್ನು ಗುರುತಿಸಿ ಒಳ್ಳೆಯ ಒಂದು ಮಟ್ಟಕ್ಕೆ ತಗೊಂಡೋಗಿ ಅಂತ ತಮ್ಮ ಡಿಪಾರ್ಟ್ಮೆಂಟ್ಗೆ ಕೇಳ್ತಾ ಇದ್ದೀನಿ ನಾನು.
ಸಭಾಧ್ಯಕ್ಷರೇ, ಈಗಾಗಲೇ ಅವ್ರು ಹೇಳ್ದಂಗೆ ಐವತ್ತು ಕೋಟಿ ರೂಪಾಯಿಗೆ ಹತ್ತು ಜಿಲ್ಲೆಗಳಲ್ಲಿ ಹತ್ತು ಯೋಜನೆಗೆ ಈಗ ಅದಕ್ಕೆ ಅನುಮೋದನೆ ಸಿಕ್ಕಾಗಿದೆ. ಅದು ಬೇರೆ ಯೋಜನೆಗಳು. ಇವ್ರಿಗೆ ಇವ್ರ ಯೋಜನೆಗೆ ಮಾರ್ಚ್ ಇಪ್ಪತ್ತ ಏಳನೇ ತಾರೀಕು ಮಾರ್ಚ್ ಇಪ್ಪತ್ತು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಪ್ರಸ್ತಾವನೆ ಸಲ್ಲಿಸಲಾಗಿದೆ. ಆ ಇನ್ನೂ ಕೂಡ ಕೇಂದ್ರ ಸರ್ಕಾರದ ಒಂದು ಯೋಜನೆ ಅದೇನಿದೆ ಸ್ವದೇಶ್ ದರ್ಶನ್ ಯೋಜನೆ, ಅದರಲ್ಲಿ ಆ ನಿರೀಕ್ಷೆಯಲ್ಲಿದ್ದೇವೆ. ಅದು ಖಂಡಿತ ಬರ್ತದೆ. ಅದು ಬಂದಾಗ ನಿಮ್ಮ ಒಂದು ಯೋಜನೆ ಮಾಡೋದಕ್ಕೆ ಸಾಧ್ಯ ಆಗ್ತದೆ.
ಡಾಕ್ಟರ್ ಮಂತರ್ಗೌಡ,
ಆಯ್ತಾ?
ಸಭಾಧ್ಯಕ್ಷ, ಲಾಸ್ಟ್ ಸಭಾಧ್ಯಕ್ಷ ಒಂದು ವರ್ಷ ಕೇಳ್ತೀನಿ. ಪ್ರತಿ ವರ್ಷ ಕೂಡ ಪ್ರತಿ ಸಂದದಲ್ಲಿ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರ ಅಂತ ಇದ್ರೆ ಇದಕ್ಕೆ ರಾಜ್ಯ ಸರ್ಕಾರ ಏನ್ ಮಾಡ್ತಾರೆ ಅರ್ಥ ಆಗ್ತಾ ಇಲ್ಲ.
ಅದು ಮತ್ತೆ ನೋಡುವ ಇಬ್ರು ಏನ್ ಮಾಡ್ತಾರೆ ಅಂತ ಹೇಳಿ.
ಮತ್ತೆ ಏನ್ ಮಾಡ್ತಾರೆ ಅರ್ಥ ಆಗ್ತಾ ಇಲ್ಲ ಸದಸ್ಯರೇ.
ಈಗ ನಿಮ್ಗೆ ಗಮನ ಸೆಳೆದಿದೆ, ಉತ್ತರ ಕೊಟ್ಟಿದ್ದಾರೆ. ಈ ರಾಜ್ಯ ಸರ್ಕಾರ ಏನ್ ಮಾಡ್ತದೆ ಯಾಕಂದ್ರೆ ಅದು ನೀವು ಇಲ್ಲಿ ಕೇಳಿದ್ರೆ ಆಗ್ತದಾ?
ಆದ್ರೆ ಐದು ಬಾರಿ ಕೇಳಿದ್ದೀನಿ ಸದಸ್ಯರೇ, ಐದು ಬಾರಿ ಕೇಳಿದ್ದೀನಿ. ಬರೀ ಕೇಂದ್ರ ಸರ್ಕಾರ ಮೇಲೆ
ಅಲ್ಲ
ಆಯ್ತು,
ಒತ್ತಿಟ್ರೆ ರಾಜ್ಯ ಸರ್ಕಾರ ಏನ್ ಮಾಡ್ತಾರೆ ಅರ್ಥ ಆಗ್ತಾ
ಸರ್, ಅದಕ್ಕೆ ಪಾಪ ಸ್ಟೇಟ್
ಆ ಉತ್ತರ
ಇಲ್ಲ.
ರಾಜ್ಯ
ಕೊಟ್ಟಿದ್ದಾರೆ, ಮತ್ತೆ ಮತ್ತೆ ಯಾಕೆ
ಗವರ್ಮೆಂಟ್ ಇಂದ ಕೊಡಿ ಸರ್,
ಸರ್ಕಾರದ ಯೋಜನೆ ಅದು ಒಂದು ನಿಗದಿ ಆಗಿದೆ.
ಚರ್ಚೆ? ಆ ಯೋಜನೆಯಲ್ಲಿ ಹೋಗಿದೆ, ಅದನ್ನು ಅವ್ರು ಹೇಳಿದ್ದಾರೆ.
ಇದು ಕೇಂದ್ರ ಸರ್ಕಾರ ಯೋಜನೆ ಇದೆ.
ನಿಮ್ಗೆ ನಿಮ್ಗೆ ಬೇಕಾದಾಗೆ ಮಾಡ್ಲಿಕ್ಕೆ ಆಗ್ತದಾ
ಸ್ಟೇಟ್ ಗವರ್ಮೆಂಟ್ ಇಂದ ಕೊಡಿ ಸರ್ ಅದಕ್ಕೆ.
ಹಾ.
ಮಂತರ್ಗೌಡ್ರೆ?